ಹರೇ ಶ್ರೀನಿವಾಸ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ Ashwatha marada puje ಅಥವಾ ಅರಳಿ ಮರದ ಪೂಜೆಯನ್ನು ಹೇಗೆ ಮಾಡ್ಕೋಬೇಕು. ಅಶ್ವತ್ಥನಾರಾಯಣನ ಪೂಜೆ ತುಂಬ ಒಂದು ಶ್ರೇಷ್ಠವಾದದ್ದು. ಅದರಲ್ಲೂ ಮಾಘ ಮಾಸದಲ್ಲಿ ವಿಶೇಷ ಫಲವನ್ನು ಕೊಡುತ್ತೆ. ಹಾಗಾಗಿ ಧನುರ್ಮಾಸದಲ್ಲೂ ಸಹ ಅಶ್ವತ್ಥ ಮರದ ಪೂಜೆ ಅಷ್ಟೇ ಶ್ರೇಷ್ಠವಾದದ್ದು. ಮತ್ತು ಮಾಘ ಮಾಸದಲ್ಲೂ ಸಹ ಅರಳಿ ಮರದ ಪೂಜೆಯನ್ನು ಮಾಡೋದ್ರಿಂದ ಇಷ್ಟಾರ್ಥಗಳು ಸಿದ್ಧಿಯಾಗುತ್ತೆ. ಮತ್ತು ಅರಳಿ ಮರಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ ಅಂದರೆ ಮನೆಯಲ್ಲೇ ನೀವು ಹೇಗೆ ಅಶ್ವತ್ಥನಾರಾಯಣನ ಪ್ರಾರ್ಥನೆಯನ್ನು ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಂತೆ. ಈಗ ನೋಡಿರಿ, ಮೊದಲಿಗೆ ನಾವು ಅಶ್ವತ್ಥನಾರಾಯಣನ ಪೂಜೆ ಹೇಗೆ ಮಾಡ್ಕೋಬೇಕು ಅನ್ನೋದನ್ನು ತಿಳಿಸ್ಬಿಡ್ತೀನಂತೆ. ನಾವು ದೇವಸ್ಥಾನಗಳಿಗೆ ಹೋಗ್ತಾ ಇದ್ದೀವಿ ಅಥವಾ ಅಶ್ವತ್ಥ ಮರಕ್ಕೆ ಪೂಜೆಗಾಗಿ ಹೋಗ್ತಾ ಇದ್ದೀವಿ ಅಂದರೆ ಮೊದಲನೇದಾಗಿ ಯಾವ ಯಾವ ಸಾಮಗ್ರಿಗಳನ್ನು ನಾವು ಪೂಜೆಗಾಗಿ ತೊಗೊಂಡು ಹೋಗಬೇಕು ಅಂತ ತಿಳಿಸ್ಕೊಡ್ತೀನಿ. ಒಂದು ಶುದ್ಧವಾದ ಒಂದು ತಂಬಿಗೆಯಲ್ಲಿ ನೀರನ್ನು ತೊಗೊಂಡು ಹೋಗಬೇಕು. ಆದಷ್ಟು ಹಿತ್ತಾಳೆ, ತಾಮ್ರ ಇಂಥದ್ರಲ್ಲಿ ತೊಗೊಂಡು ಹೋಗ್ರಿ. ಸ್ಟೀಲ್ ತಂಬಿಗೆಗಳು ಪೂಜೆಗೆ ಯೋಗ್ಯ ಅಲ್ಲ. ಅದಕ್ಕೋಸ್ಕರ ಆ ಥರದ್ದೊಂದು ಹಿತ್ತಾಳೆ ತಂಬಿಗೆಯಲ್ಲಿ ಶುದ್ಧವಾದಂತಹ ಪೂಜೆಗೆ ಬಳಸುವ ನೀರನ್ನು ತುಂಬಿಕೊಂಡು ತೊಗೊಂಡು ಹೋಗಬೇಕು. ಒಂದು ತಟ್ಟೆಯಲ್ಲಿ ನೀಟಾಗಿ ಎಲ್ಲವನ್ನು ಜೋಡಿಸಿ ಇಟ್ಕೊಳ್ರಿ. 2 ತುಪ್ಪದ ದೀಪಗಳು, ಮತ್ತು ಹೂವು, ಗೆಜ್ಜೆ ವಸ್ತ್ರ, ಅರಿಶಿನ ಕುಂಕುಮ, ಆಮೇಲೆ ನೈವೇದ್ಯಕ್ಕಾಗಿ ನೀವು ಏನಾದರೂ ತೊಗೊಂಡು ಹೋಗ್ಬೋದು. ಬೆಲ್ಲ, ಸಕ್ಕರೆ ಅಥವಾ ಹಣ್ಣು, ಕಾಯಿ, ಬರೀ ಹಣ್ಣನ್ನಾದರೂ ತೊಗೊಂಡು ಹೋಗ್ಬೋದು, ಅಥವಾ ಡ್ರೈ ಫ್ರೂಟ್ಸು, ಖರ್ಜೂರ, ಈ ಥರ ಒಣ ಹಣ್ಣುಗಳನ್ನು ಸಹ ನೈವೇದ್ಯಕ್ಕಾಗಿ ತೊಗೊಂಡು ಹೋಗ್ಬೋದು. ಮತ್ತು ನೀವು ಮಂಗಳಾರತಿ ಮಾಡ್ತೀನಿ ಅಂತಂದರೆ ಒಂದು ಮಂಗಳಾರತಿದು ಹಲಿಗೆ ಬರುತ್ತಲ್ಲ, ಅದನ್ನು ತೊಗೊಂಡು ಹೋಗ್ರಿ. ಅದಕ್ಕೆ ಬತ್ತಿಗಳನ್ನು ಇಟ್ಕೊಂಡು ಹೋಗ್ರಿ. ಎಣ್ಣೆ ದೀಪ ಹಚ್ಚೋರು ಎಣ್ಣೆ ಬತ್ತಿಗಳನ್ನು ಹಾಕ್ಕೊಂಡು ಎಣ್ಣೆಯನ್ನು ಹಾಕ್ಕೊಂಡು ಒಂದು ಡಬ್ಬಿಯಲ್ಲಿ ಅದನ್ನು ತೊಗೊಂಡು ಹೋಗ್ರಿ. ತುಪ್ಪದ ಬತ್ತಿಗಳನ್ನು ಹಚ್ಚೋರು ತುಪ್ಪದ ಬತ್ತಿಗಳನ್ನು ತೊಗೊಂಡು ಹೋಗ್ರಿ. ಈ ರೀತಿ ಎಲ್ಲವನ್ನು ಜೋಡಿಸಿಟ್ಕೊಂಡು ನೀವು ಅಶ್ವತ್ಥ ಮರದ ಪೂಜೆಗೆ ಹೋಗಬೇಕಾಗತ್ತೆ. ಯಾವುದೇ ಒಂದು ಪೂಜೆ, ವ್ರತ, ನಿಯಮಗಳನ್ನು ನಾವು ಮಾಡುವಾಗ ಅದರ ಹಿನ್ನೆಲೆಗಳನ್ನು ಸ್ವಲ್ಪ ತಿಳ್ಕೊಂಡು, ಮಹತ್ವವನ್ನು ತಿಳ್ಕೊಂಡು ಪೂಜೆಗಳನ್ನು ಮಾಡೋದ್ರಿಂದ ಅದರಿಂದ ನಮಗೆ ಹೆಚ್ಚು ಫಲ ಸಿಗುತ್ತೆ ಅಂತ, ಮತ್ತು ಜ್ಞಾನವೂ ಸಹ ನಮಗೆ ಅಭಿವೃದ್ಧಿ ಆಗುತ್ತೆ ಅಲ್ವಾ. ಹಾಗಾಗಿ ಕೆಲವೊಂದು ವಿಷಯಗಳನ್ನು ತಿಳಿಸ್ತಾ ಇರ್ತೀನಿ, ತಿಳ್ಕೊಂಡು ನೀವು ಪೂಜೆಗಳನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಈ ಒಂದು ಮಾಘ ಮಾಸದಲ್ಲಿ ನಾಳೆಯಿಂದ ಏನು ಮಾಘ ಸ್ನಾನ ಮಾಡ್ತಾ ಇದ್ದೀರಲ್ವ, ಅಶ್ವತ್ಥ ಮರದ ಪೂಜೆಯನ್ನು ಮಾಡೋದ್ರಿಂದ ಅನಂತ ಪಟ್ಟು ಪುಣ್ಯವನ್ನು ನೀವು ಪಡಿಬೋದು. ಅಥವಾ ನಮಗೆ ಹೋಗಲಿಕ್ಕೆ ಆಗೋದೇ, ಕೆಲವೊಬ್ಬರು ತುಂಬ ಬ್ಯುಸಿ ಇರ್ತಾರೆ, ಮಕ್ಕಳುಗಳನ್ನು ಸ್ಕೂಲಿಗೆ ಕಳಿಸ್ಬೇಕು, ಹಾಗೆ ನಮಗೆ ದೂರ ಇದೆ ಅಶ್ವತ್ಥ ಮರ, ಹೋಗಲಿಕ್ಕೆ ಆಗೋದಿಲ್ಲ ಅನ್ನೋರು ಸಹ ಮನೆಯಲ್ಲೇ ನೀವು ಭಕ್ತಿಯಿಂದ ನಾರಾಯಣನನ್ನು ನೆನೆಸ್ಕೊಂಡು, ಅಶ್ವತ್ಥ ನಾರಾಯಣನ ನೆನೆಸ್ಕೊಂಡು ನಾನೊಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ಹೇಳ್ಕೊಂಡ್ರೆ ಸಾಕು, ಅಶ್ವತ್ಥ ಮರಕ್ಕೆ ಹೋಗಿ ಪೂಜೆ ಮಾಡಿದಷ್ಟೇ ನಿಮಗೆ ಫಲ ಸಿಗುತ್ತೆ. ನಿಮಗೆ ಹೋಗೋದಕ್ಕಾಗುತ್ತೆ, ಹತ್ತಿರ ಇದೆ ನಮ್ಮ ಮನೆಗೆ ಅಂತಂದರೆ ದಯವಿಟ್ಟು ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರ್ರಿ. ಮತ್ತು ಯಾವತ್ತು ಅಶ್ವತ್ಥ ಮರವನ್ನು ಮುಟ್ಟಬಾರ್ದು, ಹೇಗೆ ಪೂಜೆಯನ್ನು ಮಾಡಬೇಕು, ಯಾವತ್ತು ಪೂಜೆಯನ್ನು ಮಾಡಬೇಕು ಅಂತ ಸಹ ಮುಂದೆ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಂತೆ. ಎಲ್ಲೂ ವೀಡಿಯೋ ಸ್ಕಿಪ್ ಮಾಡಬೇಡ್ರಿ ದಯವಿಟ್ಟು.
ಕಂಟಿನ್ಯೂ ಆಗಿ ವಿಡಿಯೋ ನೋಡಿಬಿಟ್ಟು ಕ್ಲಿಯರಾಗಿ ಅರ್ಥ ಮಾಡ್ಕೊಳ್ರಿ. ಯಾಕೆ ಅಂದರೆ ನಾನು ಆಲ್ರೆಡಿ ಎಲ್ಲ ಹೇಳಿರ್ತೀನಿ, ಮತ್ತೆ ಅದ್ರ ಬಗ್ಗೆನೇ ಪ್ರಶ್ನೆ ಬರುತ್ತೆ. ನಿನ್ನೆನೂ ಹೀಗೆ ಆಯಿತು ನನಗೆ. ಮಾಘ ಸ್ನಾನದ ಬಗ್ಗೆ ವಿಡಿಯೋ ಹಾಕಿದ್ನಲ್ವ, ಎಷ್ಟು ಗಂಟೆಗೆ ಸ್ನಾನ ಮಾಡಬೇಕು ಅಂತ ಕೇಳ್ತಾ ಇದ್ದೀರಾ. ಟೈಮಿಂಗ್ಸು ಸಹ ತಿಳಿಸಿದ್ದೀನಿ. ಸೂರ್ಯೋದಯಕ್ಕೆ ನೀವು ಸ್ನಾನವನ್ನು ಮಾಡಿದ್ರೆ ಸಾಕಾಗುತ್ತೆ. ನಿಮ್ಮ ನಿಮ್ಮ ಊರುಗಳಲ್ಲಿ ಸೂರ್ಯೋದಯದ ಸಮಯ ಎಷ್ಟೊತ್ತಿಗಿದೆ ನೋಡಿಕೊಂಡು ಸೂರ್ಯ ಉದಯ ಆಗುವಂಥ ಸಮಯದಲ್ಲಿ ಮಾಘ ಸ್ನಾನವನ್ನು ಮಾಡಬೇಕು. ಮತ್ತು ಧನುರ್ಮಾಸದ ಸ್ನಾನವನ್ನು ಮಾಡ್ತಾ ಇದ್ದೀವಿ, ಧನುರ್ಮಾಸದ ಪೂಜೆಯನ್ನು ಮಾಡ್ತಾ ಇದ್ದೀವಿ ಅನ್ನೋರು ಬೆಳಗ್ಗೆನೇ ನೀವು ಸ್ನಾನ ಮಾಡಿಬಿಟ್ಟಿರ್ತೀರಲ್ವ, ಹಾಗಾಗಿ ಅದಕ್ಕೇನು ತೊಂದರೆ ಇಲ್ಲ. ನೀವು ಧನುರ್ಮಾಸದ ಸ್ನಾನವನ್ನು ಮಾಡಿ ಪೂಜೆ ಮಾಡಬೇಕಾಗುತ್ತೆ, ಹಾಗಾಗಿ ಮುಂಚೆ ಮಾಡಿರ್ತೀರ ಸೂರ್ಯೋದಯಕ್ಕಿಂತ ಮುಂಚೆನೇ. ಮತ್ತು ಈ ಸಂಕಲ್ಪವನ್ನು ಸಹ ಮಾಡಿಕೊಳ್ಳ್ರಿ. ನೀವು ಮಾಘ ಸ್ನಾನದ ಸಂಕಲ್ಪನೂ ಮನಸ್ಸಿನಲ್ಲಿ ಹೇಳ್ಕೊಂಡು ಸ್ನಾನ ಮಾಡಿರಿ, ಏನು ತೊಂದರೆ ಇಲ್ಲ. ಮತ್ತು ಇನ್ನೊಂದಷ್ಟು ಪ್ರಶ್ನೆಗಳನ್ನು ಕೇಳಿದ್ದೀರಾ, ದಿನನಿತ್ಯ ತಲೆಗೆ ಸ್ನಾನ ಮಾಡಬೇಕಾ ಅಂತ. ಮಾಘ ಮಾಸದಲ್ಲಿ ದಿನನಿತ್ಯ ತಲೆಗೆ ಸ್ನಾನ ಮಾಡೋದೇನಿಲ್ಲ. ಪ್ರತಿ ಬಾರಿ ಹೇಳ್ತೀನಿ, ಹೆಣ್ಣು ಮಕ್ಕಳು ಮುತ್ತೈದೆಯರು ದಿನನಿತ್ಯ ತಲೆಗೆ ಸ್ನಾನ ಮಾಡಬಾರ್ದು. ಮೊದಲನೇ ದಿನ ನೀವು ಯಾವತ್ತು ಸಂಕಲ್ಪ ಮಾಡ್ಕೊಂಡು ಶುರು ಮಾಡ್ತೀರೋ ಅವತ್ತಿನ ದಿನ ತಲೆಗೆ ಸ್ನಾನವನ್ನು ಮಾಡಿರಿ. ಪ್ರತಿದಿನ ಸಂಕಲ್ಪ ಮಾಡಬೇಕಾ ಅಂತ ಕೇಳಿದ್ರಿ. ಪ್ರತಿ ದಿವಸನೂ ಸಂಕಲ್ಪ ಮಾಡಲೇಬೇಕು. ಮಾಘ ಸ್ನಾನದ ಸಂಕಲ್ಪ ಪ್ರತಿ ದಿವಸ ಮಾಡಬೇಕು. ಸ್ನಾನದ ಮಂತ್ರವನ್ನು ಹೇಳ್ಕೋಬೇಕು ಪ್ರತಿ ದಿವಸ, ಪ್ರತಿ ದಿವಸ ಅರ್ಘ್ಯವನ್ನು ಕೊಡಬೇಕು, ಆಯಿತಾ? ಈಗ ಅಶ್ವತ್ಥನಾರಾಯಣನ ಪೂಜೆಯ ಬಗ್ಗೆ ತಿಳಿಸ್ಕೊಡ್ತೀನಂತೆ. ಕೊನೆ ತನಕ ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋವನ್ನು ನೋಡಿರಿ ಸ್ನೇಹಿತರೆ. ಭಗವಂತ ಗೀತೆಯಲ್ಲಿ ಹೇಳುವಾಗ ಹೇಳ್ತಾನಂತೆ, ವೃಕ್ಷಗಳಲ್ಲಿ ಅಶ್ವತ್ಥ ವೃಕ್ಷ ನಾನೇ ಆಗಿದ್ದೇನೆ ಅಂತ. ಅಂದರೆ ಅಶ್ವತ್ಥ ವೃಕ್ಷದಲ್ಲಿ ನನ್ನ ಸನ್ನಿಧಾನ ಇರುತ್ತೆ, ನಾನೇ ಇರ್ತೀನಿ ಅದರಲ್ಲಿ ಅಂತ ಭಗವಂತ ಹೇಳಿದಾನಂತೆ. ಹಾಗಾಗಿ ಅಶ್ವತ್ಥ ಉಳಿದೆಲ್ಲ ಮರಗಳಿಗಿಂತನೂ ಶ್ರೇಷ್ಠವಾದದ್ದು ಅಂತ ಹೇಳ್ತೀವಿ. ಇನ್ನು ತುಂಬ ಜನ ಕೇಳ್ತಾ ಇರ್ತೀರ, ನಮ್ಮ ಮನೆ ಮುಂದೆ ಅಶ್ವತ್ಥ ಮರ ಬೆಳ್ಕೊಂಬಿಟ್ಟಿದೆ, ಅದನ್ನು ಕಿತ್ತು ಹಾಕ್ಬೋದಾ, ತೆಗಿಬೋದಾ, ಅದನ್ನು ಏನು ಮಾಡಬೇಕು ಅಂತ ಕೆಲವೊಂದು ಕಮೆಂಟ್ಸ್ ನಂಗೆ ಬಂದಿತ್ತು ಹಿಂದೆ. ಹಾಗೇನಾದರೂ ಅಕಸ್ಮಾತ್ ಗೋಡೆಗಳ ಮಧ್ಯದಲ್ಲಿ ಎಲ್ಲಾದರೂ ಆ ರೀತಿ ಅರಳಿ ಮರ ಬೆಳೆದಿದೆ ಅಂತಂದರೆ ನೀಟಾಗಿ ಬೇರು ಸಮೇತ ತೆಗಿಯೋದಕ್ಕೆ ಬಂದರೆ ನೀಟಾಗಿ ತೆಗೆದುಬಿಟ್ಟು ಎಲ್ಲಾದರೂ ದೇವಸ್ಥಾನಗಳಲ್ಲಿ ಜಾಗಗಳಿರುತ್ತಲ್ಲ, ಬಯಲು ಜಾಗ, ಅಲ್ಲಿ ಹೋಗಿ ನೆಡುವಂಥ ವ್ಯವಸ್ಥೆಯನ್ನು ಮಾಡಿಕೊಳ್ಳ್ರಿ. ಅಥವಾ ದೇವಸ್ಥಾನಗಳಲ್ಲಿ ಕೇಳಿರಿ, ಈ ಥರ ಅಶ್ವತ್ಥ ಮರ ನಮ್ಮನೆಯಲ್ಲಿ ಬೆಳೆದಿದೆ, ಅದನ್ನು ನೀವು ನೆಡುವಂಥ ವ್ಯವಸ್ಥೆಯನ್ನು ಮಾಡಿಸ್ತೀರಾ ಅಂತ ಕೇಳ್ಕೊಳ್ರಿ. ಒಂದು ಅಶ್ವತ್ಥ ಮರವನ್ನು ನೆಡೆಸಿದರೆ ಅಥವಾ ನೀವೇ ನೆಟ್ಟರೆ ಒಂದು ದೇವಸ್ಥಾನ ಕಟ್ಟಿದಷ್ಟು ಪುಣ್ಯ ಬರುತ್ತಂತೆ. ಅಷ್ಟು ಅನಂತ ಪುಣ್ಯ ಇದೆ ಅಶ್ವತ್ಥ ಮರವನ್ನು ನೆಡೆಸೋದ್ರಿಂದ, ಅದನ್ನು ಬೆಳೆಸೋದ್ರಿಂದ. ಹಾಗಾಗಿ ಆ ಥರ ಎಲ್ಲಾದರೂ ವ್ಯವಸ್ಥೆಗಳನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಸುಮ್ಮನೆ ಕಿತ್ತುಬಿಟ್ಟು ಎಲ್ಲೋ ಎಸೆಯೋದು ಬೇಡ, ಯಾಕಂದರೆ ಭಗವಂತನ ಸನ್ನಿಧಾನ ಇರುತ್ತೆ, ಅದಕ್ಕೋಸ್ಕರ.
ತುಂಬ ಪೂಜ್ಯವಾದದ್ದು ಅಲ್ವಾ? ಅಶ್ವತ್ಥ ಮರದ ಎಲೆಯನ್ನು ಸಹ ತುಳಿಬಾರ್ದು ಕಾಲಿಂದ ಅಂತ ಅಷ್ಟು ಒಂದು ಮಹತ್ವ ನಾವು ಅಶ್ವತ್ಥ ಮರಕ್ಕೆ ಕೊಡ್ತೀವಿ. ಎಷ್ಟು ಒಂದು ಸೈಂಟಿಫಿಕಲಿ ನಮಗೆ ಅದರಿಂದ ಉಪಯೋಗ ಆಗುತ್ತೆ, ಮತ್ತು ಆಧ್ಯಾತ್ಮದ ರೀತಿಯಿಂದನೂ ನಮಗೆ ಅಶ್ವತ್ಥ ಮರ ತುಂಬ ತುಂಬ ಪ್ರಯೋಜನಕಾರಿ ಅಂತ ಹೇಳ್ಬೋದು. ಯಾರಿಗೆ ಗರ್ಭದಾನ ಆಗ್ತಾ ಇಲ್ವೋ, ಯಾರಿಗೆ ಗರ್ಭ ನಿಲ್ತಾ ಇಲ್ವೋ ಅಂಥವರು ದಿನನಿತ್ಯ ಹೋಗಿ ಅಶ್ವತ್ಥ ಮರದ ಕೆಳಗೆ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಕೂತ್ಕೊಂಡು ಪ್ರಾರ್ಥನೆಯನ್ನು ಮಾಡಿಕೊಂಡು ಆ ಒಂದು ಗಾಳಿಯನ್ನು, ಅಶ್ವತ್ಥ ಮರ ಬೀಸುವಂತಹ ಗಾಳಿಯನ್ನು ಸೇವಿಸಿ ಒಳಗಡೆ ತಗೊಂಡು ಬರ್ತಾಯಿದ್ರೆ ನೋಡ್ರಿ, ಕ್ರಮೇಣ ಗರ್ಭಕೋಶದಲ್ಲಿ ಏನಾದರೂ ತೊಂದರೆಗಳಿತ್ತು, ಗರ್ಭ ನಿಲ್ತಾ ಇಲ್ಲ ಅನ್ನೋರು ಖಂಡಿತವಾಗಿ ಮಕ್ಕಳಾಗುತ್ತೆ. ಯಾಕೆ ಸಂತಾನಕ್ಕಾಗಿ ಅಶ್ವತ್ಥ ಮರದ ಪ್ರದಕ್ಷಿಣೆ ಹೇಳ್ತಾರೆ ಹೇಳ್ರಿ? ಇದೇ ಒಂದು ಕಾರಣಕ್ಕೆ. ಅಷ್ಟು ಒಂದು ಒಳ್ಳೆಯ ಗಾಳಿಯನ್ನು ಅಶ್ವತ್ಥ ಮರ ಕೊಡ್ತಾ ಇರುತ್ತೆ. ಆಕ್ಸಿಜನ್ ಸಪ್ಲೈ ತುಂಬ ಚೆನ್ನಾಗಾಗುತ್ತೆ ಅದರಿಂದ. ಹಾಗಾಗಿ ಒಂದು ಮರ ನೀವೇನಾದರೂ ಎಲ್ಲಾದರೂ ನೆಟ್ಟಿರಿ ಅಂತಂದರೆ ಒಂದು ದೇವಸ್ಥಾನ ಕಟ್ಟಿದಷ್ಟು ಪುಣ್ಯ ಬರುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಅಷ್ಟು ಒಂದು ಮಹತ್ವ ನಾವು ಅಶ್ವತ್ಥ ಮರಕ್ಕೆ ಕೊಡ್ತೀವಿ. ಮತ್ತು ಅಷ್ಟೇ ಪೂಜ್ಯ ಭಾವನೆಯಿಂದ ನಾವು ಪೂಜೆಗಳನ್ನು ಮಾಡ್ತೀವಿ. ಯಾಕೆ ಅಂದರೆ ಬ್ರಹ್ಮ ವಿಷ್ಣು ಮಹೇಶ್ವರ ತ್ರಿಮೂರ್ತಿಗಳು ಆ ಮರದಲ್ಲಿ ವಾಸವಾಗಿರ್ತಾರೆ ಅಂತ. ಹಾಗಾಗಿ ನಮಗೆ ಎಲ್ಲರ ಆಶೀರ್ವಾದ ಸಿಗುತ್ತೆ, ಎಷ್ಟೇ ಕಷ್ಟಗಳಿದ್ರೂ ಪರಿಹಾರ ಆಗುತ್ತೆ, ಎಂತಹದ್ದೇ ತೊಂದರೆಗಳಿದ್ರೂ ಮನೆಯಲ್ಲಿ ಅದು ಸಾಲು ಆಗುತ್ತೆ ಅಂತ ಹೇಳ್ಬೋದು. ಅಷ್ಟು ಒಂದು ಶಕ್ತಿ ಅಶ್ವತ್ಥ ಮರದ ಕೆಳಗೆ ಒಂದು ದೀಪ ಹಚ್ಚಿಟ್ರೆ ಸಾಕು, ಪ್ರದಕ್ಷಿಣೆ ಬಂದರೆ ಅಷ್ಟು ನಮಗೆ ಒಳ್ಳೆಯದಾಗ್ತಾ ಬರುತ್ತೆ. ಹಾಗಾಗಿ ಮಾಘ ಮಾಸದಲ್ಲಿ ಮಾಘ ಸ್ನಾನಕ್ಕೆ ಎಷ್ಟು ಮಹತ್ವ ಇದೆಯೋ ಅಶ್ವತ್ಥ ಮರದ ಪೂಜೆಗೂ ಸಹ ಅಷ್ಟೇ ಮಹತ್ವ ಇದೆ ಸ್ನೇಹಿತರೆ. ಪ್ರತಿಯೊಂದು ವೃಕ್ಷದಲ್ಲಿನೂ ಒಬ್ಬೊಬ್ಬ ದೇವತೆಗಳು ಇದ್ದೇ ಇರ್ತಾರೆ ಅಲ್ವಾ? ವೃಕ್ಷಗಳಲ್ಲಿ ದೇವತೆಗಳ ಸನ್ನಿಧಾನ ಇದ್ದೇ ಇರುತ್ತೆ. ಹಾಗಾಗಿ ವೃಕ್ಷಗಳನ್ನು ಯಾವತ್ತೂ ನಾವು ಕಡಿಬಾರ್ದು, ಮತ್ತು ಅದನ್ನು ಹಾಳು ಮಾಡಬಾರ್ದು. ವೃಕ್ಷಗಳನ್ನು ಪೂಜ್ಯ ಭಾವನೆಯಿಂದ ನೋಡಬೇಕು. ಯಾವಾಗಂದ್ರೆ ಅವಾಗೆ ಮುಟ್ಟೋದು, ಕೀಳೋದು ಮಾಡಬಾರ್ದು. ಮತ್ತು ಅಶ್ವತ್ಥ ಮರಕ್ಕೂ ಅಷ್ಟೇ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆ ತುಂಬ ಅಂದರೆ ತುಂಬ ಶ್ರೇಷ್ಠವಾದದ್ದು. ಮಧ್ಯಾಹ್ನದ ಮೇಲೆ ಪೂಜೆಯನ್ನು ಮಾಡಬಾರ್ದು, 12 ಗಂಟೆ ಮೇಲೆ ಪೂಜೆಯನ್ನು ಮಾಡಬಾರ್ದು. ಹಾಗೆ ಸಂಜೆ ಹೊತ್ತು ಮುಣುಗಿದ ಮೇಲೂ ಸಹ ಅಶ್ವತ್ಥ ಮರದ ಪೂಜೆ ಶ್ರೇಷ್ಠವಲ್ಲ, ಮಾಡಬಾರ್ದು. ಅಷ್ಟೊತ್ತಿನ ಮೇಲೆ ಯಾವತ್ತೂ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡಬಾರ್ದು. ಅಲ್ಲಿ ನೀವು ಹೋಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಧ್ಯಾನ ಮಾಡ್ಕೊಂಡು ಬರೋದ್ರಿಂದ ತಪ್ಪಿಲ್ಲ, ಮುಟ್ಟಿ ಪೂಜೆ ಮಾಡಬಾರ್ದು ಸಂಜೆ ಹೊತ್ತಿನ ಮೇಲೆ. ಅಶ್ವತ್ಥ ಮರವನ್ನು, ಅಶ್ವತ್ಥ ವೃಕ್ಷವನ್ನು ಏನಾದರೂ ಕಡಿದರೆ ಬ್ರಹ್ಮ ಹತ್ಯೆ ದೋಷ ನಮಗೆ ಬಂದು ತಗುಲುತ್ತೆ ಅಂತ ಶಾಸ್ತ್ರಗಳು ಹೇಳ್ತವೆ. ಹಾಗಾಗಿ ಅಶ್ವತ್ಥ ಮರವನ್ನು ಯಾವತ್ತೂ ಕಡಿಬಾರ್ದು. ಇಂತಹ ಅಶ್ವತ್ಥ ಮರದ ಪ್ರದಕ್ಷಿಣೆ ತುಂಬ ಅಂದರೆ ತುಂಬ ಶ್ರೇಷ್ಠ. ಆದರೆ ಪ್ರತಿದಿನ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆ ಮಾಡುವ ಹಾಗಿಲ್ಲ. ಯಾಕೆ ಮಾಡಬಾರ್ದು ಪೂಜೆ? ಹಿಂದೆ ನಿಮಗೆ ಒಂದು ಸಲ ನಾನು ತಿಳಿಸ್ಕೊಟ್ಟಿದ್ದೀನಿ ಸ್ನೇಹಿತರೆ, ಪದ್ಮಪುರಾಣ ಏನು ಹೇಳುತ್ತೆ ಅಂತ.
ಅಶ್ವತ್ಥ ಮರದಲ್ಲಿ ಅಲಕ್ಷ್ಮಿಯ ವಾಸನೂ ಆಗಿರುತ್ತೆ ಅಂತ ಅಲ್ವಾ? ಸಮುದ್ರ ಮಥನದ ಸಮಯದಲ್ಲಿ ಲಕ್ಷ್ಮಿ ಬರುವುದಕ್ಕಿಂತ ಮುಂಚೆ ಅಲಕ್ಷ್ಮಿ ಬಂದಿರ್ತಾಳೆ ಅಲ್ವಾ? ಲಕ್ಷ್ಮೀದೇವಿ ಭಗವಂತನನ್ನು ವಿವಾಹ ಆಗಿಬಿಡ್ತಾಳೆ. ಆದರೆ ಅಲಕ್ಷ್ಮಿಯನ್ನು ಯಾರು ವಿವಾಹ ಆಗಬೇಕು? ಯಾರೂ ಒಪ್ಪೋದಿಲ್ಲ. ಯಾಕೆ ಅಂದರೆ ಅವಳು ಅಲಕ್ಷ್ಮಿ ಅನ್ನುವಂಥ ಕಾರಣಕ್ಕೆ. ಆಗ ಭಗವಂತ ಏನು ಮಾಡ್ತಾನೆ, ಉದ್ದಾಲಕ ಅನ್ನುವಂಥ ಋಷಿಗಳಿಗೆ ಹೇಳ್ತಾನಂತೆ, ವಿವಾಹ ಮಾಡ್ಕೋಬೇಕು ಅಂತ ಹೇಳ್ತಾನೆ ಭಗವಂತ. ಭಗವಂತನ ಆಜ್ಞೆಯನ್ನು ಸ್ವೀಕಾರ ಮಾಡಿಬಿಟ್ಟು ಆ ಋಷಿಗಳು ಅಲಕ್ಷ್ಮಿಯನ್ನು ವಿವಾಹ ಮಾಡ್ಕೊತಾರೆ. ವಿವಾಹ ಮಾಡಿಕೊಂಡು ಋಷಿಗಳೆಲ್ಲಿಗೆ ಹೋಗ್ತಾರೆ? ಆಶ್ರಮಕ್ಕೆ ಹೋಗ್ತಾರಲ್ವ, ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅಲಕ್ಷ್ಮಿಯನ್ನು. ಅವಳಲ್ಲಿ ಒಂದು ಕ್ಷಣವೂ ಇರೋದಿಲ್ಲ. ಯಾಕಂದರೆ ಅವಳಿಗೆ ಆ ಜಾಗ ಇಷ್ಟ ಆಗೋದಿಲ್ಲ ಅಲಕ್ಷ್ಮಿಗೆ. ಅಲ್ಲಿ ಬರೀ ವೇದಗಳ ಪಠನೆ ನಡೀತಾ ಇರುತ್ತೆ, ಯಜ್ಞ ಯಾಗಾದಿಗಳು, ಹೋಮಗಳು ಇದನ್ನೆಲ್ಲ ಮಾಡ್ತಾ ಇರ್ತಾರೆ, ದೇವತೆಗಳ ಆರಾಧನೆ, ದೇವತೆಗಳಿಗೆ ಅರ್ಚನೆ ಇದೆಲ್ಲ ನಡೀತಾ ಇರುತ್ತಲ್ಲ, ಇದನ್ನೆಲ್ಲ ಅಲಕ್ಷ್ಮಿ ಸಹಿಸೋದಿಲ್ಲ, ಅವಳಿಗೆ ಇರೋದಕ್ಕಾಗೋದಿಲ್ಲ ಅಂಥ ಜಾಗದಲ್ಲಿ. ಹಾಗಾಗಿ ನಾನು ಇಲ್ಲಿರೋದಿಲ್ಲ, ನಾನು ಹೊರಡಬೇಕು ಅಂತ ಹೇಳಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡ್ತಾಳೆ ಅಲಕ್ಷ್ಮಿ. ಮತ್ತು ಎಂಥ ಜಾಗದಲ್ಲಿ ಇರ್ತಾಳೆ ಅಲಕ್ಷ್ಮಿ ಅಂತಂದರೆ, ಎಲ್ಲಿ ಗೋಗಳ ಹತ್ಯೆ ನಡೀತಾ ಇರುತ್ತೋ, ಎಲ್ಲಿ ಮದ್ಯಪಾನ ಮಾಡ್ತಾ ಇರ್ತಾರೋ, ಹಿರಿಯರನ್ನು ಅವಮಾನ ಮಾಡ್ತಾ ಇರೋ ಜಾಗದಲ್ಲಿ, ಇಂತಹ ಕೆಟ್ಟ ಕೆಟ್ಟ ಜಾಗದಲ್ಲಿ ಅಲಕ್ಷ್ಮಿ ವಾಸವಾಗಿರ್ತಾಳೆ. ಆಗ ನಾನು ಇಲ್ಲಿರೋದಿಲ್ಲ ಅಂತ ಹೇಳಿ ಅಲಕ್ಷ್ಮಿ ಗಲಾಟೆ ಮಾಡಲಿಕ್ಕೆ ಶುರು ಮಾಡಿದಾಗ ಋಷಿಗಳು ಕೇಳ್ತಾರೆ, ಹೌದಾ, ಹಾಗಾದರೆ ನೀನು ಎಲ್ಲಿರ್ತೀ, ಸರಿ ಹೇಳು, ನೀನು ಎಲ್ಲಿರ್ತೀಯ, ಅಲ್ಲಿಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾರಂತೆ ಋಷಿಗಳು. ಎಲ್ಲಿ ದುರಾಚಾರಗಳು ನಡೆಯುತ್ತೋ ನಾನು ಅಲ್ಲಿ ಇರ್ತೀನಿ, ಅಂಥ ಕಡೆ ನನ್ನ ಕರ್ಕೊಂಡು ಹೋಗ್ರಿ ಅಂತ ಹೇಳ್ತಾಳಂತೆ ಅಲಕ್ಷ್ಮಿ. ಇವರು ಪಾಪ ಋಷಿಗಳು ಯಜ್ಞ ಯಾಗಾದಿಗಳು ವೇದಗಳನ್ನು ಹೇಳ್ತಾ ದೇವರ ಬಗ್ಗೆ, ಭಗವಂತನ ಬಗ್ಗೆ ಅಪಾರವಾದಂಥ ನಂಬಿಕೆ, ವಿಶ್ವಾಸ, ಭಕ್ತಿಯನ್ನು ಇಟ್ಕೊಂಡು ಜೀವನವನ್ನು ಮಾಡ್ತಕ್ಕಂಥವ್ರು ಋಷಿಗಳು. ಹೀಗಿದ್ದಾಗ ಅಂಥ ಜಾಗಕ್ಕೆ ನನ್ನನ್ನು ಕರ್ಕೊಂಡು ಹೋಗಿ ಬಿಟ್ಬಿಡ್ರಿ ಅಂತ ಹೇಳ್ತಾ ಇದ್ರೆ ಅಲಕ್ಷ್ಮಿ, ಏನು ಮಾಡಬೇಕು ಋಷಿಗಳು? ಆಗ ಏನು ಮಾಡ್ತಾರಂತೆ, ಅಶ್ವತ್ಥ ಮರದ ಹತ್ತಿರ ಕರ್ಕೊಂಬಂದು ಬಿಡ್ತಾರಂತೆ. ನೀನು ಇಲ್ಲೇ ಇರು, ನಾನು ಈಗಲೇ ಬರ್ತೀನಿ, ತಕ್ಷಣ ನಿನ್ನನ್ನು ಬೇರೆ ಕಡೆ ಬೇರೆ ಪ್ರದೇಶಕ್ಕೆ ಕರ್ಕೊಂಡು ಹೋಗಿ ಬಿಡ್ತೀನಿ ಅಂತ ಹೇಳಿಬಿಟ್ಟು ಅಶ್ವತ್ಥ ಮರದ ಹತ್ರ ಅಲಕ್ಷ್ಮಿಯನ್ನು ಬಿಟ್ಟು ಋಷಿಗಳು ಬಂದುಬಿಡ್ತಾರೆ. ಬಂದವರು ಹೋಗೋದೇ ಇಲ್ಲ. ಎಷ್ಟು ದಿನ ಆದ್ರೂ ಋಷಿಗಳು ಹೋಗಿರೋದಿಲ್ಲ. ಅಲ್ಲಿ ಅಲಕ್ಷ್ಮಿ ಅಳೋದಕ್ಕೆ ಪ್ರಾರಂಭ ಮಾಡಿಬಿಡ್ತಾಳಂತೆ. ಒಂದಿನ ಎರಡು ದಿನ ನೋಡ್ತಾಳೆ, ಬರೋದಿಲ್ಲ ಇವರು ಋಷಿಗಳು.
ಆಗ ಅಳ್ಳಿಕ್ಕೆ ಶುರು ಮಾಡಿಬಿಡ್ತಾಳಂತೆ ಅಲಕ್ಷ್ಮಿ. ಅದು ಲಕ್ಷ್ಮೀದೇವಿಗೆ ಗೊತ್ತಾಗುತ್ತೆ, ಕೇಳುತ್ತೆ ಅಲಕ್ಷ್ಮಿ ಅಳೋದು. ಮಹಾವಿಷ್ಣುವಿಗೆ ಹೇಳ್ತಾಳೆ ಲಕ್ಷ್ಮೀದೇವಿ, ನನ್ನ ಅಕ್ಕ ಅಳ್ತಿದ್ದಾಳೆ, ನಾವು ಅಲ್ಲಿಗೆ ಹೋಗೋಣ ಅಂತ ಹೇಳ್ತಾಳಂತೆ.
ಆಗ ಭಗವಂತ ಹೇಳ್ತಾನಂತೆ ಅಲಕ್ಷ್ಮಿಗೆ, ನೋಡು, ನನ್ನ ಅಂಶದಿಂದ ಈ ಒಂದು ಅರಳಿ ಮರ ಹುಟ್ಕೊಂಡಿದೆ, ನೀನು ಇಲ್ಲಿ ಆಶ್ರಯವನ್ನು ಪಡಿ, ನೀನು ಇಲ್ಲೇ ಇರು ಅಂತ ಹೇಳಿ ಭಗವಂತ ಹೇಳ್ತಾನಂತೆ. ಆಗ ಅಲಕ್ಷ್ಮಿ ಅಲ್ಲೇ ವಾಸ ಮಾಡಲಿಕ್ಕೆ ಶುರು ಮಾಡ್ತಾಳೆ. ಹಾಗಾಗಿ ಸದಾ ಅಲಕ್ಷ್ಮಿಯ ಸನ್ನಿಧಾನ ಇರುತ್ತೆ ಅಶ್ವತ್ಥ ಮರದ ಹತ್ತಿರ ಅಂತ ಹೇಳಿಬಿಟ್ಟು ಪೂಜೆ ಮಾಡಬಾರ್ದು, ದಿನನಿತ್ಯ ಮುಟ್ಟಿ ಪೂಜೆ ಮಾಡಬಾರ್ದು. ಅಶ್ವತ್ಥ ಮರವನ್ನು ದಿನನಿತ್ಯವಾಗಿ ಸ್ಪರ್ಶ ಮಾಡಬಾರ್ದು ಅಂತ ಹೇಳ್ತಾರೆ. ಮತ್ತು ಯಾವತ್ತು ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡ್ಬೋದು ಅಂತಂದರೆ ಶನಿವಾರ ಮಾತ್ರ. ಶನಿವಾರ ಲಕ್ಷ್ಮೀ ದೇವಿಯ ವಾಸ ಅಲ್ಲಿ ಇರುತ್ತಂತೆ, ಅಶ್ವತ್ಥ ಮರದಲ್ಲಿ ಇರುತ್ತೆ. ಹಾಗಾಗಿ ಶನಿವಾರ ಮಾತ್ರ ಅಶ್ವತ್ಥ ಮರವನ್ನು ಮುಟ್ಟಿ ತೊಳೆದು ಅರಿಶಿನ ಕುಂಕುಮವನ್ನು ಹಚ್ಚಿ ಗೆಜ್ಜೆ ವಸ್ತ್ರ ಹೂವನ್ನು ಏರಿಸಿ ಪೂಜೆಯನ್ನು ಮಾಡ್ಕೋಬೋದು, ದೀಪಗಳನ್ನು ಹಚ್ಚಿಟ್ಟು. ಮತ್ತು ಅದನ್ನು ಬಿಟ್ಟರೆ ಪ್ರತಿದಿನ ಮುಟ್ಟಿ ಪೂಜೆ ಮಾಡುವಂಥ ಅಧಿಕಾರ ಇರೋದಿಲ್ಲ. ಪ್ರತಿನಿತ್ಯವಾಗಿ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡಬಾರ್ದು ಅಂತ ನಾವು ಪದ್ಮಪುರಾಣದ ಮುಖೇನ ತಿಳ್ಕೊತೀವಿ. ಇನ್ನು ಮತ್ತು ಉಳಿದ ದಿನಗಳನ್ನು ಹೇಗೆ ಪೂಜೆ ಮಾಡಬೇಕು ಅಂತಂದರೆ, ದೂರದಿಂದ ಅಶ್ವತ್ಥ ಮರದ ಬುಡಕ್ಕೆ ನೀರನ್ನು ಹಾಕಬೇಕು. ದೂರದಿಂದನೇ ಅರಿಶಿನ ಕುಂಕುಮವನ್ನು ಏರಿಸಿ, ಹೂವನ್ನು ಏರಿಸಿ, ದೀಪಗಳನ್ನು ಹಚ್ಚಿಟ್ಟು ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೊಂಬರ್ಬೋದು. ಪ್ರದಕ್ಷಿಣೆ ಮಾಡುವಾಗೂ ಅಷ್ಟೇ ಅಶ್ವತ್ಥ ಮರವನ್ನು ಮುಟ್ಟಬಾರ್ದು. ಸುಮ್ಮನೆ ದೂರದಿಂದ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಬೇಕು. ದೂರದಿಂದನೇ ಭಕ್ತಿಯಿಂದ ಅಶ್ವತ್ಥ ಮರಕ್ಕೆ ಪೂಜೆಯನ್ನು ಮಾಡಿಕೊಂಡು ಪ್ರದಕ್ಷಿಣೆ ಬಂದು ನಮಸ್ಕಾರವನ್ನು ಮಾಡೋದ್ರಿಂದ ಹೆಚ್ಚಿನ ಫಲವನ್ನು ನಾವು ಪಡಿಬೋದು. ಇನ್ನು ಅಶ್ವತ್ಥ ಮರಕ್ಕೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂದರೆ 3 ಪ್ರದಕ್ಷಿಣೆ ಹಾಕ್ಬೋದು. 5, 7, 11 ಪ್ರದಕ್ಷಿಣೆ ತುಂಬ ಅಂದರೆ ತುಂಬ ಶ್ರೇಷ್ಠವಾದದ್ದು. ಹೀಗೆ ನಮ್ಮ ಇಷ್ಟಾರ್ಥಗಳನ್ನು ಸಿದ್ಧಿ ಮಾಡುವಂತಹ ಅಶ್ವತ್ಥ ಮರದ ಪೂಜೆ ತುಂಬ ಶ್ರೇಷ್ಠವಾದದ್ದು. ನಿಮಗೆ ಏನೇನು ಕೆಲಸ ಆಗಬೇಕು ಅಂತ ಅಂದ್ಕೊಂಡು ಪೂಜೆಯನ್ನು ಮಾಡ್ತೀರೋ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ಪೂರ್ಣ ಆಗುತ್ತೆ, ಇದರಲ್ಲಿ ಮಾತ್ರ ಸಂಶಯ ಇಲ್ಲ. ಹಾಗಾಗಿ ಶನಿವಾರ ಅಶ್ವತ್ಥ ಮರವನ್ನು ಮುಟ್ಟಿ ಪೂಜೆಯನ್ನು ಮಾಡೋದ್ರಿಂದ ಶನಿಯ ಕಾಟಗಳೇನಾದರೂ ಇದ್ದರೂ ಸಹ ಪರಿಹಾರ ಆಗುತ್ತಂತೆ ನೋಡ್ರಿ. ಪ್ರಾತಃ ಕಾಲದಲ್ಲಿನೇ ಮಾಡಬೇಕು, ಆಯಿತಾ? ಅಶ್ವತ್ಥ ಮರದ ಪೂಜೆ ಬೆಳಗ್ಗೆನೇ ಮಾಡಬೇಕು, ತುಂಬ ಶ್ರೇಷ್ಠವಾದದ್ದು.
ಇನ್ನು ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಮಾಡುವಾಗ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ ಅಂತ ಹೇಳ್ತಾ ಅಶ್ವತ್ಥ ಮರದ ಪ್ರದಕ್ಷಿಣೆಯನ್ನು ಮಾಡಿ ನಮಸ್ಕಾರವನ್ನು ಮಾಡ್ಕೋಬೇಕು.
ಇನ್ನು ಮನೆಗಳಲ್ಲೇ ನಾವು ಪೂಜೆಗಳನ್ನು ಮಾಡ್ಕೊತೀವಿ, ಸಮಯ ಆಗೋದಿಲ್ಲ ಅಶ್ವತ್ಥ ಮರಕ್ಕೆ ಹೋಗಲಿಕ್ಕೆ ಅಂತ ಹೇಳೋರು ಮನೆಯಲ್ಲೇ ಸಹ ನೀವು ಅಶ್ವತ್ಥನಾರಾಯಣನ ಪ್ರಾರ್ಥನೆಯನ್ನು ಮಾಡಿಕೊಂಡು ಇಲ್ಲೇ ನಿನ್ನ ಸನ್ನಿಧಾನ ಇದೆ ತಂದೆ ಅಂತ ಹೇಳಿ ಭಾವಿಸ್ಬಿಟ್ಟು ಒಂದು ತುಪ್ಪದ ದೀಪವನ್ನು ದೇವರ ಮುಂದೆ ಹಚ್ಚಿಟ್ಟು ಭಕ್ತಿಯಿಂದ ಪ್ರಾರ್ಥನೆಯನ್ನು ಮಾಡಿಕೊಂಡು ಈ ಒಂದು ಸ್ತೋತ್ರವನ್ನು ಹೇಳ್ಕೊಡ್ತೀನಿ. ಅದನ್ನು ನೀವು ಹೇಳ್ಕೊಂಡ್ರೆ ಅಶ್ವತ್ಥ ಮರಕ್ಕೆ ಹೋಗಿ ಪೂಜೆ ಮಾಡಿದಷ್ಟು ಫಲ ನಿಮಗೆ ಮನೆಯಲ್ಲೇ ಸಿಗುತ್ತೆ. ಹಾಗೆ ಅಂತ ಎಲ್ಲರೂ ಅದೇ ಕೆಲಸನೇ ಮಾಡಬೇಡ್ರಿ. ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ವಯಸ್ಸಾಗಿದೆ ಅಥವಾ ನಮಗಾಗೋದಿಲ್ಲ, ತುಂಬ ಸಮಯದ ಅಭಾವಗಳಾಗುತ್ತೆ, ಕೆಲಸಗಳಿಗೆ ಹೋಗೋರು, ಇನ್ನೇನೇನೋ ಸಮಸ್ಯೆಗಳಿರೋರು ಮಾತ್ರ, ಅವ್ರಿಗೆ ಮಾತ್ರ ಈ ಆಪ್ಷನ್ ಇರೋದು, ಪ್ರತಿಯೊಬ್ಬರಿಗೂ ಅಲ್ಲ. ಎಲ್ಲ ಚೆನ್ನಾಗಿದೆ, ಮನೆ ಪಕ್ಕದಲ್ಲಿನೇ ಒಂದು ಸ್ವಲ್ಪ ದೂರದಲ್ಲಿನೇ ಅಶ್ವತ್ಥ ಮರ ಇದೆ,
ನಮಗೇನೂ ತೊಂದರೆ ಇಲ್ಲ, 10-15 ನಿಮಿಷ ಹೋಗ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಬರ್ತೀವಿ ಅನ್ನೋರು ಈ ಒಂದು ನಿಯಮ ಪಾಲಿಸಬೇಡ್ರಿ. ಅಲ್ಲಿ ಹೋಗಿನೂ ನೀವು ಈ ಸ್ತೋತ್ರವನ್ನು ಹೇಳ್ಕೊಬೋದು. ನಾನೀಗ ಹೇಳ್ಕೊಡೋದನ್ನು ಇನ್ನು ಪೂರ್ತಿ ಆಗೋದೇ ಇಲ್ಲ ಅನ್ನೋರಿಗೆ ಮನೆಯಲ್ಲಿ ಈ ರೀತಿ ಸ್ತೋತ್ರ ಹೇಳ್ಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿಕೊಂಡ್ರೆ ಸಾಕಾಗುತ್ತೆ. ಈಗ ಅಶ್ವತ್ಥನಾರಾಯಣನ ಸ್ತೋತ್ರವನ್ನು ಹೇಳ್ತೀನಿ. ಇದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಬರೆದು ಹಾಕಿರ್ತೀನಿ, ನೋಡ್ಕೊಳ್ರಿ ಸ್ನೇಹಿತರೆ. ಅಶ್ವತ್ಥನಾರಾಯಣ ಸ್ತೋತ್ರ. ಅಶ್ವತ್ಥನಾರಾಯಣ ಬಹುಪುಣ್ಯಕ್ಷೇತ್ರ, ಹೊತ್ತಿರಲೆ ಎದ್ದು ಅಶ್ವತ್ಥಕಟ್ಟೆ ಮುಟ್ಟಿದರೆ ಬಹುಪುಣ್ಯ ಬರುವುದು. ಸುಟ್ಟು ಹೋಗುವುದು ಪಾಪ, ಬಿಟ್ಟು ಹೋಗುವುದು ದಾರಿದ್ರ್ಯ, ಸಂತಾನ ಹೆಚ್ಚುವುದು, ಸಂಪತ್ತು ಕೊಡುವುದು. ಸೋಮಶ್ರವಣದಲ್ಲಿ ಸೂರ್ಯಗ್ರಹದಲ್ಲಿ 360 ಕೋಟಿ ಕಪಿಲ ಗೋವು ವತ್ಸ ಸಹಿತವಾಗಿ ಗೋದಾನ ಮಾಡಿದರೆ ಎಷ್ಟು ಫಲವು ಅಷ್ಟು ಅಶ್ವತ್ಥನಾರಾಯಣನ ಪೂಜೆ ಮಾಡಿದರೆ ಬರುವುದು. ವೇದವ್ಯಾಸ ದೇವರು ಹೇಳುತ್ತಾರೆ. ಭೀಷ್ಮ ಚಕ್ರವರ್ತಿ ಕೇಳುತ್ತಾರೆ. ಅಡಿ ಅನಂತ ಮರು ಮಾಧವ ಮುಗುಳು ಗೋವಿಂದ ಎಲೆ ದಾಮೋದರ ಹಣ್ಣು ಪ್ರದ್ಯುಮ್ನ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೆ ನಮಃ. ವಾದಿರಾಜರು ಮಾಡಿದಂಥ ಅಶ್ವತ್ಥ ವೃಕ್ಷ ಮಂತ್ರಸ್ತೋತ್ರ ಸಂಪೂರ್ಣಂ. ಶ್ರೀಕೃಷ್ಣಾರ್ಪಣಮಸ್ತು. ಇದಿಷ್ಟನ್ನು ದಿನನಿತ್ಯವಾಗಿ ಅಶ್ವತ್ಥನಾರಾಯಣನ ಪೂಜೆಯನ್ನು ಮಾಡ್ಕೊಂಡ್ಮೇಲೆ ಅಲ್ಲೇ ಕೂತ್ಕೊಂಡು ಹೇಳ್ಕೊಳ್ರಿ. ಯಾರು ಅಲ್ಲಿ ಹೋಗೋದಕ್ಕಾಗೋದಿಲ್ವೋ ಆದಷ್ಟು ಶನಿವಾರನಾದರೂ ಒಂದು ದಿನನಾದರೂ ಮಾಘ ಮಾಸ ಮುಗಿಯೋ ತನಕ ಒಂದು ದಿನ, ವಾರಕ್ಕೆ ಒಂದು ದಿನ ಶನಿವಾರ ಮಾತ್ರ ಹೋಗಿ ಪೂಜೆಯನ್ನು ಮಾಡ್ಕೊಂಡು ಬರುವಷ್ಟು ಅನುಕೂಲಗಳನ್ನು ಮಾಡಿಕೊಳ್ಳ್ರಿ ಅಂತ ಹೇಳ್ತೀನಿ. ಅಲ್ಲೇ ಪೂಜೆ ಮಾಡಿ ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿ ಈ ಸ್ತೋತ್ರವನ್ನು ಹೇಳ್ಕೊಂಡು ನಮಸ್ಕಾರ ಮಾಡಿಕೊಂಡು ಬರ್ಬೋದು. ಇನ್ನು ಆಗೋದೇ ಇಲ್ಲ ಅನ್ನೋರು ಮನೆಯಲ್ಲಿ ನಾನು ಹೇಳಿದ್ನಲ್ಲ ಆ ರೀತಿ ಒಂದು ತುಪ್ಪದ ದೀಪವನ್ನು ಹಚ್ಚಿಟ್ಟು ಈ ಸ್ತೋತ್ರವನ್ನು ಹೇಳ್ಕೊಂಡು ಪ್ರದಕ್ಷಿಣೆ ನಮಸ್ಕಾರವನ್ನು ಮಾಡಿಕೊಂಡ್ರೆ ಅಷ್ಟೇ ಫಲ ನಿಮಗೆ ಸಿಗುತ್ತೆ. ಇದಿಷ್ಟು ಮಾಘ ಮಾಸದಲ್ಲಿ ಅಶ್ವತ್ಥನಾರಾಯಣನ ಪೂಜೆ ಹೇಗೆ ಮಾಡ್ಕೋಬೇಕು, ಯಾವ ರೀತಿ ಮಾಡ್ಕೋಬೇಕು, ಯಾವ ದಿನ ಮಾಡಿಕೊಂಡ್ರೆ ಶ್ರೇಷ್ಠ, ಇದೆಲ್ಲನೂ ತಿಳಿಸ್ಕೊಟ್ಟಿದ್ದೀನಿ. ಅಶ್ವತ್ಥನಾರಾಯಣನ ಸ್ತೋತ್ರನೂ ಸಹ ಹೇಳ್ಕೊಟ್ಟಿದ್ದೀನಿ. ವಾದಿರಾಜರು ರಚನೆ ಮಾಡಿರ್ತಕ್ಕಂಥ ಈ ಸ್ತೋತ್ರ ತುಂಬ ಶಕ್ತಿಯುತವಾದದ್ದು. ನೀವು ಎಲ್ಲ ಹೇಳ್ಕೊಳ್ರಿ. ಮಾಘ ಮಾಸದಲ್ಲಿ ಭಗವಂತನ ಆರಾಧನೆಯನ್ನು ತಪ್ಪದೇ ಮಾಡಿಕೊಳ್ಳ್ರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ ಸ್ನೇಹಿತರೆ. ಮಾಘ ಪುರಾಣವನ್ನು ಪಾಡ್ಯದಿಂದ ಶುರು ಮಾಡ್ತೀನಿ, ಆಯಿತಾ? ಅಮಾವಾಸ್ಯೆ ಆದ ನಂತರ ಮಾಘ ಮಾಸ ಪ್ರಾರಂಭ ಆಗುತ್ತಲ್ಲ, ಅವತ್ತಿನಿಂದ ಒಂದು ತಿಂಗಳು ಮಾಘ ಪುರಾಣವನ್ನು ನಿಮಗೆ ತಿಳಿಸ್ಕೊಡ್ತೀನಂತೆ. ನೀವು ಸಹ ಕೇಳುವಂತ್ರಿ. ಯಾಕಂದರೆ ತುಂಬ ಜನ ನನಗೆ ಕಮೆಂಟ್ ಹಾಕಿದ್ರಿ, ಮಾಘ ಪುರಾಣ ಹೇಳ್ರಿ, ನಿಮ್ಮ ಧ್ವನಿಯಲ್ಲಿ ಕೇಳಬೇಕು ನಾವು ಅಂತ.
ತುಂಬ ಧನ್ಯವಾದ ಎಲ್ಲರಿಗೂ. ಖಂಡಿತವಾಗಿ ಹೇಳ್ತೀನಂತೆ. ಒಂದು ತಿಂಗಳು ಅದು 30 ಅಧ್ಯಾಯಗಳಿರುತ್ತೆ. ಹಾಗಾಗಿ ಒಂದೊಂದು ದಿನ ಒಂದೊಂದು ಅಧ್ಯಾಯ ಕೇಳೋ ಥರ ನಿಮಗೆ ಹಿಂದಿನ ದಿನವೇ ಕಳಿಸ್ಕೊಡ್ತೀನಿ. ಮಾಘ ಮಾಸದ ಪಾಡ್ಯದಿಂದ ಶುರು ಮಾಡೋಣ ಸ್ನೇಹಿತರೆ. ಮತ್ತು ಎಲ್ಲರೂ ಮಾಘ ಸ್ನಾನವನ್ನು ಆಚರಣೆಯನ್ನು ಮಾಡಿರಿ ಅಂತ ಹೇಳ್ತಾ ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಹರೇ ಶ್ರೀನಿವಾಸ.